ತಂದೆ ಎರಡು ಒಂದೇ,
ಈ ಸಲ ಕಪ್ಪು ನಮ್ದೇ.
ಅಪ್ಪ ತಂದೆ ಎರಡು ಒಂದೇ.
ನೇತ್ರಾವತಿ ಟ್ರೆಕ್ಕಿಂಗ್ ಬಂದಿದ್ದೀವಿ, tripper hut ಅಂತ ಆ ಪೇಜಲ್ಲಿ ಬಂದಿದ್ದೀವಿ. ಓಕೆ, ಪರವಾಗಿಲ್ಲ. ಲಾಸ್ಟ್ ಟೈಮ್ ಹೋಗಿದ್ಕಿಂತ ಒಳ್ಳೆ ಬಿಲ್ಡಿಂಗು, ಒಳ್ಳೆ ರೂಮ್ಸು, ಒಳ್ಳೆ ಸ್ಟೇಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಇವಾಗಿಂದ ನಾವು ಶುಕ್ರವಾರ ನೈಟ್ ಬಿಟ್ವಿ ಬ್ಯಾಂಗ್ಳೂರು ಬಂದು. ಇವಾಗಿಂದ ಆಲ್ಮೋಸ್ಟ್ ಎಲ್ಲ ಇವಾಗೊಂದು 5, 5:45, 5:30ಗೆಲ್ಲ ಬಂದುಬಿಟ್ವಿ ಇಲ್ಲಿ ಹೋಮ್ ಸ್ಟೇಗೆ. ಇಲ್ಲಂತೂ ಲೀಚಸ್ ಮಾತ್ರ ಸಿಕ್ಕಾಪಟ್ಟೆ ಓಡಾಡ್ತೈತಿ. ಇಲ್ಲೇ ಇನ್ನೂ ಟ್ರೆಕ್ಕಿಂಗೇ ಸ್ಟಾರ್ಟ್ ಮಾಡಿಲ್ಲ ನಾವು. ಇನ್ನು ತಿಂಡಿ ಮಾಡಬೇಕು, 20 ಮಿನಿಟ್ಸ್ ತಿಂಡಿ ಮಾಡ್ಕೊಂಡು ಬಿಡ್ಬೇಕು ಇಲ್ಲಿಂದ. ನೋಡೋಣ ಹೆಂಗಿದೆ ಅಂತ. ಇವಾಗಂತೂ ಸೀರಿಯಸ್ಲಿ ಸಖತ್ ಮಳೆ ಹುಯ್ತಿದೆ. ಕ್ಯಾಮ್ರಾ ಕಾಣಿಸಲ್ಲ, ಬಟ್ ಹುಯ್ತಾನೇ ಇದೆ, ಹುಯ್ತಾನೇ ಇದೆ, ಹುಯ್ತಾನೇ ಇದೆ.
ಈ ಟ್ರೆಕ್ಕಿಂಗ್ ಜೋಶು ಹೇಳು.
ಹೇಳು
ಯಾರು ಬರ್ತಿಲ್ಲ ಸಂತೋಷ್.
ಎಲ್ಲ ಶೇಕ್ ಆಯ್ತದ, ನಾನು ಗಟ್ಟಿಯಾಗಿ ಇಟ್ಕೊಂಡ್ಬಿಡ್ತೀನಿ ಗುರು.
ಫುಲ್ ಇಲ್ಲೇ ಇದೇ ನಮ್ಮ ಹೋಮ್ ಸ್ಟೇ.
ತಮ್ಮ ಕೈ ಹಾಕಿದ್ರೆ ಯಾರು ಏನೂ ಆಗಲ್ಲ.
ಕ್ಯಾಮ್ರಾ ಎಲ್ಲ ಅಲೌಡ್ ಇದೆಯಲ್ಲ? ಕ್ಯಾಮ್ರಾ ಎಲ್ಲ ಅಲೌಡ್ ಇರುತ್ತಲ್ಲ? ಇಲ್ಲಿಂದ ಚೆಕ್ ಪೋಸ್ಟ್ ಗುರು, ಇಲ್ಲಿಂದ ಒಂದು ಹೋಗ್ಬೇಕು. ಆ್ಯಕ್ಚುಲಿ ಫಸ್ಟೆಲ್ಲ ಬಂದೆ ಫಸ್ಟೆಲ್ಲ 7.5 kilometre one side trekking ಮಾಡಬೇಕಿದ್ದಿದ್ದು. But ಇವಾಗ 4.5 ಅಷ್ಟೇ. 4.5 ಅಷ್ಟೇ ನಾವು ಟ್ರೆಕ್ಕಿಂಗ್ ಮಾಡಬೇಕು. ಸ್ಟಾರ್ಟಿಂಗ್ ಎಲ್ಲ 7.5ನೋ 7 ಏನೋ ಇತ್ತಂತೆ. ಇವಾಗೇನೋ ಲೆಂತ್ ಆಗಿಬಿಡುತ್ತೆ, ಬರೋದು ಲೇಟ್ ಮಾಡ್ತಾರೆ, 6 ಗಂಟೆ 7 ಗಂಟೆ ಮಾಡ್ತಾರೆ, ಒಂದ್ಸಲ ಮಿಸ್ ಆಗ್ತಾರೆ ಅನ್ನೋ ರೀಸನಿಗೆ ಬೇಗ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಬಟ್ ಎಲ್ಲ ಒಂದು ಕಡೆ ಒಳ್ಳೇದೇ, ಬೇಗ ಬೇಗ ಬರ್ಬೋದು, ಸ್ವಲ್ಪ ಸ್ಟ್ರೈನ್ ಕಮ್ಮಿ ಆಗುತ್ತೆ ನಮಗಂತೂ. ಏನೋ ಚೆಕ್ ಪೋಸ್ಟ್ ಎಲ್ಲ ಚೆಕ್ ಮಾಡಿ ಬಿಡ್ತಾರಂತೆ ಇವಾಗ. 10 ಮಿನಿಟ್ಸ್ ಎಲ್ಲ ಮುಗಿಸ್ಕೊಂಡು ನಾವು ಓಡೋದೆ. ಒಂದು 4.5 ಅಂದರೆ ಒಂದು 2.5 ಗಂಟೆ ನಾರ್ಮಲಿ ನಡ್ಕೊಂಡು ಹೋದ್ರು, ಟ್ರೆಕ್ಕಿಂಗ್ ಹೆಂಗೆ ಹೋದ್ರು 2.5 ಗಂಟೆ ಸಾಕು, ಪೀಸಾಗಿ ಹೋಗ್ಬೋದು ಆರಾಮ್ಸೆ. ಬಟ್ ಮೇಲ್ಗಡೆ ವ್ಯೂ ತೋರಿಸ್ತೀನಿ ಹೆಂಗಿರ್ತದೆ ನೋಡೋಣ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮು, ಸೊ ನೋಡೋಣ. ನಾನಂತೂ ಕಾಯ್ತಿದ್ದೀನಿ ಹೆಂಗಿರುತ್ತೆ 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 ಅಂತ. ಲಿಟ್ರಲಿ ನೋಡ್ರಿ, ಹೈಡ್ರಾಲಿಕ್ ಬ್ಯಾಗ್ ತಂದ್ಬಿಟ್ಟಿದ್ದೀನಿ. ಹಿಂಗೆ ಹಾಕೊಂಬಿಟ್ಟು ಚೀಪ್ ಬಿಡೋದು ಹೆಂಗೆ. Okay done.
Hi friends, ನಾವೀಗ ನೇತ್ರಾವತಿ ಪೀಕಿಗೆ ಬರ್ತಾ ಇದ್ದೀರಿ. ಈಗ ತಾನೇ ಜರ್ನಿ ಸ್ಟಾರ್ಟ್ ಆಗಿದೆ. ಈಗಷ್ಟೇ ಜಸ್ಟ್ ಚೆಕ್ ಪೋಸ್ಟಲ್ಲಿ ಡಾಕ್ಯುಮೆಂಟೇಶನ್ ಎಲ್ಲ ಆಗಿ ಪ್ಲಾಸ್ಟಿಕ್ ಎಲ್ಲ ಮುಕ್ತರಾಗಿ ಬರ್ತಾ ಇದ್ದೀರಿ. ಈಗ ತಾನೇ ಸ್ಟಾರ್ಟ್ ಮಾಡಿದಿರಿ, ಮೇಲಕ್ಕೆ ಹೋಗ್ತೀರೋ ಎಲ್ಲೋ ಗೊತ್ತಿಲ್ಲ.
ನಮ್ಮೂರ ಚಂದನ್ ಸಿಟಿ.
ಒಟ್ಟು ನಾವು 14 ಜನ ಇದ್ದೀವಿ.
14 ಮೆಂಬರ್ಸ್. ಕರೆಕ್ಟಾಗಿ 8:30ಗೆ ಬಿಟ್ಟಿದ್ದೀವಿ. ಅಲ್ಲಿ ಎಷ್ಟೊತ್ತು ತಲುಪ್ತೀವಿ ನೋಡಬೇಕು.
ಫ್ರೆಂಡ್ಸ್, ಇನ್ನ ಸ್ವಲ್ಪ ಸ್ವಲ್ಪ ಕ್ಷಣದಲ್ಲಿ ಒಂದು ನಿಮಗೆ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಅಂತ ತೋರಿಸ್ತೀನಿ.
ಇವಾಗಲೂ ಕಾಣಿಸ್ತೈತೆ.
ಎಲ್ಲೋ ಜರಿ ಹರಿತಾ ಇದೆ, ಫಾಲ್ಸ್ ಎಲ್ಲ ಹರಿತಾ ಇದೆ ಫ್ರೆಂಡ್ಸ್. ಸೌಂಡ್ ಮಾತ್ರ ಸಖತ್ತಾಗಿ ಕೇಳಿಸ್ತಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಅದ್ಭುತವಾದ ಪರಿಸರ ಸ್ಮೆಲ್ಲು.
ಸಾಕಾದಾಯ್ತು ನೋಡಿ ಇಲ್ಲಿ.
ಫ್ರೆಂಡ್ಸ್ ನೋಡಿ, ಅಲ್ಲೊಂದು ದೊಡ್ಡ ವ್ಯೂ ಕಾಣಿಸ್ತಿದೆ ನಿಮಗೆ. ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಜಾರ ಇದೆ.
ಜಾರು ಜಾರುತಿ.
ನೀವೇನಾದರೂ ಬರೋದಾದ್ರೆ ತುಂಬ ಕೇರ್ಫುಲ್ ಆಗಿ ಬನ್ನಿ.
ಸ್ವಲ್ಪ ಶೂಗಳು ನೀಟಾಗಿ ಹಾಕೊಬಂದ್ರೆ ಸಾಕು. ಸ್ಪೋರ್ಟ್ಸ್ ಶೂಗಳೆಲ್ಲ ಹಾಕೊಂಬರೋದು ಬೇಡ. ಟ್ರೆಕ್ಕಿಂಗ್ ಏನಿದೆ ಅದನ್ನ ಹಾಕೊಬಂದ್ರೆ ಬೆಸ್ಟ್.
ಸ್ಪೋರ್ಟ್ಸ್ ಎಲ್ಲ ಹಾಕೊಂಡ್ಬರ್ಬಿಡಿ, ಟ್ರೆಕ್ಕಿಂಗ್ ಮಾತ್ರನೇ ಹಾಕೊಂಡ್ಬನ್ನಿ,
ರೈನ್ ಜಾಕೆಟ್ ಕಂಪಲ್ಸರಿ ಹಾಕೊಂಬರ್ಬೇಕು.
ಕಂಪಲ್ಸರಿ ಬೇಕೇ ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಕಾಣಿಸ್ತಿದೆ. ನಾವೀಗ ಆ ತುದಿಗೆ ಹೋಗ್ತಾ ಇದೀರಿ.
ಆತದಿ ಅನ್ಸತಿ. ಅಜ್ಜಿ ಮಳೆ ಮಾತ್ರ ಸೈಕ ಬರ್ತೈತೆ. ಕೆಳಗಡೆ ಯಾವ್ದೋ ವಾಟರ್ ಫಾಲ್ಸ್ ಇರಬೇಕು, ಫುಲ್ ಫೋರ್ಸ್ ಆಗಿ ಹರಿತಿದೆ. ಇದ ಚಿಕ್ಕಮಗಳೂರು ಗ್ಲಾಸ್ ಸಿಕ್ತು, ಎತ್ಕೊಂಡ್ಬಿಟ್ಟೆ. ಕೆಳಗಡೆ ಬಿದ್ದಿತ್ತಲ್ಲಿ ಸುಮ್ಮನೆ. ಫಸ್ಟ್ ಫಾಲ್ಸ್ ಅಂತಿದ್ದು
ಅಣ್ಣನ್ಗೆ
ಲವ್ ಆಗಿದೆ. ಸೂಪರ್. ಫಸ್ಟ್ ವಾಟರ್ ಫಾಲ್ಸ್ ಅಂತ ನೋಡ್ರಪ್ಪ ಇದು. ನೇತ್ರಾವತಿ ಪೀಕ್ ಹೋಗ್ಬೇಕಾದ್ರೆ. ವಾವ್, ಸಾಕಾದಾಯ್ತು. ಹೆವಿ ನೀರು ಹೋಗ್ತಿದೆ. ಅಲ್ಲೇ ಹೇಳ್ಬಿಟ್ರು ಅವರು ಸೇಫಾಗಿ ಹೋಗಿ ನೀರು ಹೋಗ್ತಿದೆ ಅಂತ. ಅಯ್ಯಪ್ಪ, ಶೂ ಫುಲ್ ಅದೇ, ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ ಆಗ್ಬಿಡುತ್ತೆ. ಅಲ್ಲೋಗಿ ಹೋಗಂಗಿದ್ರೆ
ಅಣ್ಣ, ಕಲ್ಲು ಜಾತ್ರೆ ಫುಲ್ ಆಗ್ಬೇಡಿ ಎಲ್ಲಾರು. ಸರ್
ಬಂದ್ಬಿಡ್ತ, ನಿಧಾನ ನಿಧಾನಕ್ಕೆ ಹೋಗ್ತಾರೆ.
ಬಂದೇ ಮಾಡಬೇಡಿ, ಮೇಲೆ ಹೋಗ್ಬೇಡಿ.
ಓಕೆ ಓಕೆ, ಅಷ್ಟೇ ಅಷ್ಟೇ ಅಷ್ಟೇ. ಸಾಕಾಗೈತೆ ಸಾಕಾಗೈತೆ. ವಾವ್, ಸೀರಿಯಸ್ಲಿ ಸಾಕಾಗಿದೆ ಮಾತ್ರ. ಏನ್ ಗುರು ಬತ್ತೈತ್ ನೀರು. ಸೇಫ್ಟಿಗೆ ಹಗ್ಗ ಕಟ್ಟವ್ರೆ. ವಾವ್, ಗಿರಿ ಆ ಕಡೆ ಸೈಡ್ ಹೋಗ್ಬಿಟ್ಟು ವಿಡಿಯೋ ಮಾಡು, ನಾನು ಬರ್ತೀನಿ. ಬನ್ನಿ, ಕಮ್ ಕಮ್. ಫೋರ್ಸ್ ಆಗಿದೆ ಗಿರಿ, ಹುಷಾರು. ಫೋನ್ ಕೊಡು.
ಏ ಭಯ, ಹುಷಾರಾಗಿ ಬನ್ನಿ. ಹಾಂ, ನಿಂತ್ಕೋ. ಹ್ಞೂ, ಬಾ ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ, ಹತ್ರಕ್ಕೆ ಬರ. ಹುಷಾರು ಹುಷಾರಣ್ಣ. ಓ, ಅದೇನಾಗಲ್ಲ ಬಿಡ್ರಿ. ಪೀಕಿಗೆ ಬರ್ತಾ ಬರ್ತಾ ಇನ್ನೂ ಆಯಿತು ಆಯಿತು ಅಂದ್ಕೊತೀವಿ, ಬಟ್ ಸಾಕ್ತಾನೆ ಇಲ್ಲ ದಾರಿಗಳು. ಇನ್ನೂ ಮೇಲ್ಗಡೆ ಹೋಗ್ಬೇಕು ಫುಲ್ಲು ನೋಡಿ. ವಾವ್, ಸಗದಾಯ್ತು. ಸೀರಿಯಸ್ಲಿ ಸೀರಿಯಸ್ಲಿ ಯಾವ ಲೆವೆಲ್ ಗಾಳಿ ಬೀಸ್ತಿದೆ ಅಂದರೆ ಫಕ್, ಹೆವಿ ಹೆವಿ ಸೌಂಡ್ ಬರ್ತಿದೆ. Then ಹತ್ತಕ್ಕಂತೂ ಆಗ್ತಿಲ್ಲ. ಅಲ್ಲಿಂದ ಫುಲ್ ಈಸಿ ಇತ್ತು, ಹತ್ಬಿಟ್ಟು ನೋಡ್ವಿ. ಬಟ್ ಇದು ಬರೀ ಪೀಕಗಳನ್ನೇ ಹತ್ಬೇಕು, ಫುಲ್ ಸ್ಟಿಫ್ ಇದೆ. ಕೆಳಗಡೆ ಅಂತ ಏನೂ ಕಾಣ್ತಿಲ್ಲ. ಏನು ಗಾಳಿ ಬೀಸ್ತೈತೆ ಗುರು. ಬೆಂಗಳೂರು ವೆದರು ಅರ್ಧ ಗಂಟೆಗೆ 1 ಅವರ್ಗೆಲ್ಲ ಚೇಂಜ್ ಆಗ್ಬಿಡುತ್ತೆ. ಇದೇ ನಿಮಿಷಕ್ಕೂ ಚೇಂಜ್ ಆಗ್ತಿದೆ. ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಫಾಗ್ ಬರುತ್ತೆ, ಫಾಗೆಲ್ಲ ಬರುತ್ತೆ. ಲೀಚ್ ಅಂತ ಒಬ್ರು ಗೊತ್ತಿರಲಿಲ್ಲ, ಯಾರಿಗೋ ಒಬ್ರಿಗೆ ಜಸ್ಟ್ ಅವಾಗ ಹತ್ತ ಕಿತ್ತಾಕ್ಬಿಟ್ರು. ನಮಗಂತೂ ಫುಲ್ ಪ್ಯಾಕ್ಡ್ ನಾವು. May 25 ನೇತ್ರಾವತಿ ಪೀಕಲ್ಲಿದ್ದೀನಿ. May 25 actually ನಾನು ಇವತ್ತಿರೋ ಡೇಟ್. ಓಕೆ, ನೀವೇ ನೋಡ್ತಿರ್ಬೋದು ಕಾಣಿಸೋದ್ರ ಜೊತೆಗೆ ಹೆಂಗೆ ಗಾಳಿ ಬೀಸ್ತಿದೆ ಅಂತ. ಸಖತ್ತಾಗಿದೆ, ಲಿಟ್ರಲಿ ಬೆಸ್ಟು.
ತಂದೆ ಎರಡು ಒಂದೇ, ಈ ಸಲ ಕಪ್ಪು ನಮ್ದೇ. ಅಪ್ಪ ತಂದೆ ಎರಡು ಒಂದೇ.
Seriously next level. ಹಂಗ್ ಕ್ಯಾಮಲ್ ಮಾಡಿಸಿ ಫೋನಲ್ಲಿ, ಇದ್ರಲ್ಲಿ ಕ್ಲಿಯರ್ ಬರಲ್ಲ ಮಗ, ಅದ್ರ ಮಾಡೋ. ಸಕ್ಕತ್ತಾಗಿದೆ ಮಾತ್ರ ಫುಲ್ಲು. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ರೆಲ್ಲ ಫುಲ್ಲು ಬರೀ ಫಾಗ್ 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 ತುಂಬಿ ತುಳುಕಾಡ್ತಿದೆ. 5 ನಿಮಿಷಕ್ಕೆ ಇದ್ದಂಗೆ ಇರಲ್ಲ ಗುರು, ಸೀರಿಯಸ್ಲಿ. ಇದು Netravati top view. RCB RCB ಹಿಂಗೆ 3 times 4 time food and travel, pickup, drop, ಆಮೇಲೆ ಸ್ಟೇ ಇತ್ತಿಲ್ಲಿ ಜೀಪು, ಟ್ರೆಕ್ಕಿಂಗ್ ಚಾರ್ಜಸ್ ಏನಿರುತ್ತೆ ಎಲ್ಲ ಇನ್ಕ್ಲೂಡೆಡ್. 4000 ಪರ್ ಹೆಡ್ಡು. ಸೀರಿಯಸ್ ಆಗಿ ವರ್ತು. ನಾವು ಅದೇ ಬೈಕಲ್ಲಿ ಬರ್ತೀವಿ ಅಂದರೆ ಪೆಟ್ರೋಲ್ ಗ್ಯಾಸ್ ಆಗುತ್ತೆ ಲಿಟ್ರಲಿ. ನಮ್ಮಲ್ಲಿ ಹೋಮ್ ಸ್ಟೇನ ರೂಮ್ ಏನೋ ಒಂದು, ಆಮೇಲೆ ಟ್ರೆಕ್ಕಿಂಗ್ ಮಾಡೋಕ್ಕೆಲ್ಲ ನಮ್ಗೆ ರಿಸ್ಕು ಅಂತ ಬೈಕಲ್ಲಿ ಬಂದಿಲ್ಲ. ಸೊ ಹಂಗಾಗಿ tripper hut ಅಂತ ಪೇಜ್ ಇದೆ, ಆ ಪೇಜಲ್ಲಿ ಬಂದು ಟ್ರೆಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಸೀರಿಯಸ್ ನಮ್ಮ ಒಬ್ಬನೇ ಮುಂದೆ ಬಂದ್ಬಿಟ್ಟೇನೋ ಅನಿಸ್ತಿದೆ ನನಗೆ. ನಮ್ಮ ಬ್ರದರ್ ಒಬ್ರು ಬರ್ತಿದ್ದಾರೆ. ಸೀರಿಯಸ್ಲಿ ಅಲ್ಟಿಮೇಟ್ ಆಗಿದೆ. Seriously seriously ultimate and ultimate, ಸಖತ್ತಾಗಿದೆ ಮಾತ್ರ. ಇನ್ನೂ ಒಂದು ಬೆಟ್ಟ ಇದೆ ಹತ್ಬೇಕು, ಲಾಸ್ಟ್ ಬೆಟ್ಟ ಅದು. ಅದು ಹತ್ತಿದ್ರೆ ಸೆಕ್ಸಿ, ಸೀರಿಯಸ್ಲಿ ಸೆಕ್ಸಿಗೆ ಸೆಕ್ಸಿ. ಕಾಣಿಸ್ತಿಲ್ಲ ಏನಿದ್ರಲ್ಲಿ. ಹಾಂ, ನೀವು ನೋಡ್ತಿರ್ಬೋದು ನೀವು ನೇತ್ರಾವತಿ ಪೀಕ್ ಇದು May 25th, 24th actually. ಬನ್ನಿ ಬನ್ನಿ. ಸೀರಿಯಸ್ಲಿ ವೆದರ್ ಮಾತ್ರ ಸೈಕಾಗೈತೆ. ಗಾಳಿ ಬರ್ತಿರೋ ಸ್ಪೀಡ್ ಕ್ಯಾಪ್ ಕೊಡು ಬಿಡ್ತಿಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಿದೆ. ನಾವು ಇನ್ನೂ ಒಂದು ಬೆಟ್ಟ ಹತ್ಬೇಕು, ಹಿಂದೆ ಕಾಣಿಸ್ಬೋದು, ಅದಂತೂ ಏನು ಕಾಣಿಸೋದಿಲ್ಲ ಬಿಡ್ರಿ ಹಿಂದೆ. ಬನ್ನಿ ಮುಂದೆ front camera.
Okay, hi friends,
ಹೆಂಗ್ ಗೊತ್ತ ಅನಿಸ್ತಾ ಬರೋ 4000 ನಿಮಗೆ?
ಇದೊಂದು ಪ್ಲೇಸ್ಗೆ worth bro, worth Varma, worth worth.
Food, travel, stay ಆಗಿ ಎಲ್ಲ ಪ್ಲೇಸ್ ಇನ್ಕ್ಲೂಡೆಡ್ ಎಲ್ಲ 4000ದಲ್ಲಿ.
What ever ಏನೇ ಇರಲಿ ಮೇಡಮ್, ಏನೇ ಇರಲಿ ಗೈಸ್, ಬಟ್ ಈ ಪ್ಲೇಸ್ ಮಾತ್ರ ಚಿಂದಿ.
ಸಕ್ಕತ್ತಾಗಿದೆ.
ಓ ಮೈ ಗಾಡ್, ಗಾಳಿ ಸಹ ಬಿಡ್ತಿಲ್ಲ, ಎಳ್ಕೊಂಡು ಹೋಗ್ತಿದೆ. ಕ್ಯಾಪ್ ಎಲ್ಲ
Ultimate ultimate
ultimate.
Seriously.
ಲೈಫಲ್ಲಿ ಒನ್ ಡೇ ಮೊದಲು ಎಕ್ಸ್ಪೀರಿಯನ್ಸ್ ಮಾಡಿ ನೇತ್ರಾವತಿ ಪೀಕ್.
ನೇತ್ರಾವತಿ ಪೀಕ್. ಸರಿ, ಮೇಲ್ಗಡೆ ಸಿಗೋಣ.
ಪ್ಲೇಸಸ್ ಎಲ್ಲ ಮುಗೀತು. ಅಂದರೆ ಹೈಕಿಂಗ್ ಮತ್ತು ನೆಕ್ಸ್ಟ್ ಡೇ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿಕೊಂಡು ಇವಾಗ ಹ್ಯಾಂಗಿಂಗ್ ಬ್ರಿಡ್ಜು. ಟೀ ಶರ್ಟ್ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದರು, ಬಟ್ ನಾವೇ ಬೇಡ ಅಂತ ಹೇಳಿದ್ವಿ. ಹ್ಯಾಂಗಿಂಗ್ ಬ್ರಿಡ್ಜ್ ಇದು ಕಳಸ ಹತ್ರ ಬರುತ್ತೆ, ಬಟ್ ಚೆನ್ನಾಗಿದೆ ಒಂದು ಲೆವೆಲ್ಗೆ ನೋಡಿ. ಓಕೆ, ಇನ್ನೊಂದು ಪ್ಲೇಸ್ ಕರ್ಕೊಂಡು ಹೋಗ್ತಾರಂತೆ, ಬಟ್ ಅಲ್ಲೂ ಮಳೆ ಬರ್ತಿದೆ, ಏನು ಮಾಡೋದು ಗೊತ್ತೆ. ದೇವಸ್ಥಾನ 4000ಗೆ trekking plus travel, food, home stay, ಆಮೇಲೆ ಎಲ್ಲ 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 ಥರನೂ. ನಮಗೇನು ಕಷ್ಟಗಳಿರಲ್ಲ.